ಮನೆಗೆ ಮುನ್ನೂರ ಅರವತ್ತೈದು ದಿವಸಲು ಅಡಿಕೆ ನಮ್ಮದೇ ಅಡಿಕೆನ ದೇವ್ರಿಗೆ ಇಡ್ತೀವಿ, ವೀಳ್ಯದೆಲೆ ನಮ್ಮದೇ ಇಡ್ತೀವಿ. ಅರ್ಧ ತಲೆನೋವು ಬರ್ತದೆ. ಹಾಂ, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಬರ್ತದೆ ಸ್ವಲ್ಪ ಜನಕ್ಕೆ. ಅದನ್ನು ಯಾರನ್ನೂ ಮಾತಾಡಿಸ್ತೇನೆ ಹೋಗಿ ಕೂದು ತಿಂದ್ರೆ ಸಾಕು, ಎರಡು ದಿವಸ ನಿಮಗೆ ತಲೆನೋವು ಇಲ್ಲ. ನಮ್ಮ ಎಲ್ಲ ಹುಡುಗರಿಗೂ ಒಂದೊಂದು ಲೋಟ ಕೊಡ್ತೀವಿ. ಮೂರು ದಿನ ಕುಡಿದ್ರೆ ಅವರು ಎಂಥ four M M seven M M ಎಲ್ಲ ಕರಗೋಗುತ್ತೆ. ಹಾಗೆ ಅಂದರೆ ಅದನ್ನು ಖಾಲಿ ಹೊಟ್ಟೆಲಿ ತೊಗೋಬೇಕು.
ತಗೊಳತ್ತಾ ಇಲ್ಲ ಹೇಳಿ.
ಇದನ್ನು ಅಗದು ತಿಂದು ಮೂಲಂಗಿ ರಸ ಕುಡಿಬೇಕು ಒಂದು ಮೂರು ಇಂಚಿನ ಲೋಟದಲ್ಲಿ.
ಶ್ರೀಯುತ ಕೃಷ್ಣೇಗೌಡರು ರಾಮನಾಥ್ಪುರದ ಹೋಬಳಿ ಶಿರದನಹಳ್ಳಿಯವರು. ಸೊ ವೃತ್ತಿಯಲ್ಲಿ ಉದ್ಯಮಿಗಳು, ಪ್ರವೃತ್ತಿಯಲ್ಲಿ ಕೃಷಿಕರು ಹೌದು. ವೃತ್ತಿಯಲ್ಲಿ ಇವ್ರದ್ದು ಸಾ ಮಿಲ್ ಇದೆ, ರೈಸ್ ಮಿಲ್ ಇದೆ, ಮತ್ತು ಚೌಲ್ಟ್ರಿ ಇದೆ, ಪೆಟ್ರೋಲ್ ಬಂಕ್ ಇದೆ, ಹಾಗೂ ಮತ್ತು ಹಾಸನಲ್ಲಿ ಗ್ರಾನೈಟು ಫ್ಯಾಕ್ಟ್ರಿನೂ ಸಹ ಇದೆ. ಅದ್ರ ಜೊತೆ ಜೊತೆಯಾಗಿ ಪ್ರವೃತ್ತಿಯಲ್ಲಿ ಕೃಷಿನ ಭಾಳ ಆಸಕ್ತಿಯಿಂದ ಮಾಡ್ತಾಯಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ತನ್ನ ತಮ್ಮ ಕೈ ತೋಟದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಎಲ್ಲ ಔಷಧಿ ಗಿಡಗಳು ಮತ್ತು ನಮಗೆ ಬೇಕಾದಂಥ ಆಹಾರ ಪದಾರ್ಥಗಳಾದಂಥ ಮೈಸೂರು ಮೈಸೂರಿನ ನಂಜನಗೂಡಿನ ರಸಬಾಳೆ, ಸಪೋಟ, ಮಂಗರವಳ್ಳಿ, ಎಲೆ, ವೀಳ್ಯದೆಲೆ ಹಾಗೂ ಸಣ್ಣ ಸಣ್ಣ ಪ್ರಮಾಣದ ತರಕಾರಿಗಳು, ಸೀಬೆ, ಸಪೋಟ, ಬದನೆ ಎಲ್ಲವನ್ನು ಹಾಕ್ಕೊಂಡಿದ್ದಾರೆ.
ಹಳಸು,
ಹಲಸು ಇದೆ. ಯಾವ್ಯಾವ ವೆರೈಟಿ ಇದೆ ಹೇಳಿ ಸರ್?
ರುದ್ರಾಕ್ಷಿ ಮತ್ತು ಇದು ಮಾಮೂಲಿ.
ಹ್ಞೂ. ಮತ್ತು ಸಾಕಷ್ಟು ಹೂವಿನ ಗಿಡಗಳು ಸಹ ಇದೆ, ದಾಸವಾಳ ಇದೆ.
ಪ್ರತಿ ದಿವಸ ನಾವು ದೇವರಿಗೆ ನಮ್ಮದೇ ಆದ ಹೂವನ್ನು ಪ್ರತಿ ಮುನ್ನೂರ ಅರವತ್ತೈದು ದಿವಸಲೂ ಹಾಕ್ತೀವಿ.
ಹ್ಞೂ. ದಿನನಿತ್ಯ ಬೇಕಾಗುವಂಥ ಕರಿಬೇವು ಇದೆ.
ಕರಿಬೇವಿನ ಸೊಪ್ಪು ಮನೆಗೆ ಮನೆಗೆ ಪ್ಲಸ್ ಇಲ್ಲಿ ಕೇಳಿದವ್ರಿಗೆ ಎಲ್ಲ. ನಮ್ಮ ಭೂಮಿಗಾಗೋ ತೆಂಗಿನ ಗಿಡಗಳನ್ನು ನಾವೇ ಏಳಿಸ್ತೀವಿ.
ಆ ನರ್ಸರಿ ತೆಂಗಿ ತೆಂಗನ್ನು ನರ್ಸರಿ ಮಾಡಿ ಅವ್ರದ್ದೇ ತೋಟದನ್ನು ನರ್ಸರಿ ಮಾಡಿ ಹೆಚ್ಚಾಗಿರ್ತಕ್ಕಂಥ ಸಸಿಗಳು.
ತೆಂಗಿನ ಗಿಡಗಳನ್ನು ನಾವೇ ಏಳಿಸ್ತೀವಿ. ಇಲ್ಲಿ ನೋಡಿ, ಜಾಯ್ಕಾಯಿ ಗಿಡ, ಮಾವಿನ ಗಿಡ, ಸ ಇದು ಅದು ಮೋಸಂಬಿ, ಈ ಗಿಡ ಎಲ್ಲ ತಂದಿದ್ದೀವಿ.
ಮತ್ತು ಜಾಯ್ಕಾಯಿ ಇವೆಲ್ಲ ಅಲ್ಲಿ ಅವರ ಜಮೀನಿಗೆ ತಂದು ಹಾಕ್ಲಿಕ್ಕೋಸ್ಕರ. ಸೊ ಜಾಯ್ಕಾಯಿ ಗಿಡಗಳು, ಜ
ಅದು ಏನೋ ಮಾವಿನ ಗಿಡ ಒಂದೂವರೆ ಸಾವಿರ ರೂಪಾಯಿ ಒಂದು, ಅದು ನರ್ಸರಿದು ಗಿಡ.
ಶಿವಮೊಗ್ಗ
ಶಿವಮೊಗ್ಗಕ್ಕೆ ಹೋಗಿ ತಂದಿದ್ವಿ.
ಸೀಬೆ ಗಿಡ,
ವರ್ಷಿಡೀ ಕೊಡೋ ಸೀಬೆ ಗಿಡ
ಮತ್ತು ಜೊತೆ ಜೊತೆಯಾಗಿ ತೇಗನೂ ಸಹ ಇದೆ,
ಇದು. ಮೈಸೂರು ವೀಳ್ಯದೆಲೆ. ಅಡಿಕೆ ಮನೆಗೆ ಮುನ್ನೂರ ಅರವತ್ತೈದು ದಿವಸಲು ಅಡಿಕೆ ನಮ್ಮದೇ ಅಡಿಕೆನ ದೇವ್ರಿಗೆ ಇಡ್ತೀವಿ, ವೀಳ್ಯದೆಲೆ ನಮ್ಮದೇ ಇಡ್ತೀವಿ.
ಪಪ್ಪಾಯಿ ಇದೆ. ಇದು ಗೋವಾದಲ್ಲಿ ಅವರಣ್ಣ ಅವರಣ್ಣ ಇದ್ದಾರೆ ಗೋವಾದಲ್ಲಿ.
ಭಾರಿ ಫೇಮಸ್ ಆದ ಗಿಡ ಇದು.
ಅವರು ಒಂದು ಒಳ್ಳೆ ಉನ್ನತ ಹುದ್ದೆಯಲ್ಲಿ ಅಧಿಕಾರಿಯಾಗಿದ್ದಾರೆ. ಸೊ ಹಾಗಾಗಿ ಅಲ್ಲಿಂದ ತಂದಿರತಕ್ಕಂಥ ಗೋವಾದ ಮಾವು.
ರಸಬಾಳೆ ನಾವು ಇಲ್ಲೇ ಲೋಕಲಲ್ಲಿ ತಂದಿಟ್ಟಿದ್ದು. ಇದಕ್ಕೆಲ್ಲ ಒಂದೊಂದು ಎಂಟರಿಂದ ಹತ್ತು, ಮತ್ತು ಒಂದು ಗಿಡ ಒಂದು ಇಪ್ಪತ್ತು ಗೊನೆನೇ ಬಿಟ್ಟಿದೆ. ಒಂದೇ ಬಡ್ಡೆ, ಒಂದೇ ಒಂದಕ್ಕೂ ಕಾಯಿಲೆ ಬಂದಿಲ್ಲ. ಬರೀ ನಾವು ಮನೆ ಗೊಬ್ಬರನ ಹಾಕಿ ಇದನ್ನು ಬೆಳೆದಿದ್ದೀವಿ. ಮತ್ತು ಯಾವುದೇ ಔಷಧಿ ಇತ್ಯಾದಿನ ಬಳಸಿಲ್ಲ. ಇದು ರಸಬಾಳೆ ಮೊದಲನೇದು. ಇದು ಇದು ಹೋದ ವರ್ಷ ನೆಟ್ಟಿದ್ದು.
ಇದು ಒಂದು ವೆರೈಟಿ ಮಾವು.
ಆ ಹಣ್ಣಾಗಿರೋ ಬಾಳೆಹಣ್ಣನ್ನು, ಇದು ಬಾದಾಮಿ
ಹ್ಞೂ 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 ಗಣಕೆ ಹಣ್ಣು. ಸೊ ಇದು ಸೊಪ್ಪು ಮತ್ತು ಹಣ್ಣು ಎಲ್ಲವೂ ಸಹ ಭಾಳ ಔಷಧಿ ಗುಣ ಹೊಂದಿರುತ್ತೆ.
ಗೊಣಕೆ ಹಣ್ಣು ನಮಗೆ ಉಪಯೋಗಿಸಿರೋದು.
ಸೊ ಕಳೆಯನ್ನು ತೆಗೆಯುವಾಗ ಇದನ್ನು ಭಾಳ ಜೋಪಾನವಾಗಿ ಕಾಪಾಡಿಕೊಂಡು ಸೊ ಇಂಥವುಗಳನ್ನು ಸಹ ತುಂಬ ಉಪಯುಕ್ತವಾದ ಹಸಿರು ತರಕಾರಿ ಅಂತ ತಮ್ಮ ಕೈ ತೋಟದಲ್ಲಿ ಇಟ್ಕೊಂಡು.
ಇದು ರುದ್ರಾಕ್ಷಿ ಹಲಸಿನ ಗಿಡ ಅಂತ. ಸಪೋಟ
ನೆಲನಲ್ಲಿ ಸರ್, ನೆಲನಲ್ಲಿ
ನೆನೆಲಲ್ಲಿ ಎಲ್ಲ ಉಪಯೋಗಿಸಿ ಇಟ್ಟಿದ್ದೀವಿ
ಹ್ಞೂ
ನೋಡಿ. ಇದೊಂದು ಬಡ್ಡೆನೇ ಇಪ್ಪತ್ತಕ್ಕಿಂತ ಜಾಸ್ತಿ ಬಾಳೆ ಬುಟ್ಟೈತೆ.
ಕಂದುಗಳು ಬಂದು ಬಾಳೆ ಬೇಕು, ಆ ಗೊನೆಗಳನ್ನು ಕೊಟ್ಟಿದೆ.
ಒಂದೇ ಬಡ್ಡೆ ಇಪ್ಪತ್ತನ್ನು ಜಾ ಇಪ್ಪತ್ತಕ್ಕಿಂತ ಜಾಸ್ತಿ. ಈಗಲೇ ಐದಿದೆ, ಹಾಲಿ ಐದವೆ. ಅಂದರೆ ಆ ಥರ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಗಿಡ ಏಳಿಸ್ತೀನಿ ನಾನು. ಎರಡೆರಡು ನಾಲ್ಕು ನಾಲ್ಕು ಬಿಡ್ತಿದ್ದೆ, ಅದು ಫಸ್ಲಿಗೆ ಬಂದ್ಬಿಡ್ತದೆ. ಹ್ಞೂ ಎಲ್ಲ ಬಡ್ಡೆನೂ ಕೀಳಕ್ಕಿಲ್ಲ.
ಪುಳ್ಳಂಪುರ್ಚ ಇದೆ,
ಉಳ್ಳಂಪುರ್ಚ ಅದನ್ನು ತಲೆನೋವಿಗೆ ಅದನ್ನು ಔಷಧಿ ಕೊಡ್ತೀವಿ. ಅರ್ಧ ತಲೆನೋವಿನವ್ರಿಗಂತೂ ಗ್ಯಾರಂಟಿ. ಹ್ಞೂ
ಮೈಗ್ರೇನ್ ತಲೆನೋವು. ಹೌದು.
ಅಲ್ಲ, ಅರ್ಧ ತಲೆನೋವು ಬರ್ತದೆ. ಹಾಂ, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಬರ್ತದೆ ಸ್ವಲ್ಪ ಜನಕ್ಕೆ. ಅದನ್ನು ಯಾರನ್ನೂ ಮಾತಾಡಿಸ್ತಾನೆ ಹೋಗಿ ಕೂದು ತಿಂದ್ರೆ ಸಾಕು, ಎರಡು ದಿವಸ ನಿಮಗೆ ತಲೆನೋವು ಇಲ್ಲ. ಹ್ಞೂ ಗ್ಯಾರಂಟಿ ಅದು. ಹ್ಞೂ ನಮ್ಮ ಇದು ಅಷ್ಟೇ, ಕಿಡ್ನಿದು ಆ ಗಿಡ ತೋರಿಸಿದ್ವಲ್ಲ ಇಲ್ಲಿ ಇಲ್ಲಿ ಆ ಕಿಡ್ನಿ ಸ್ಟೋನ್ ಗಿಡನೂ ಅಷ್ಟೇ ತುಂಬ ಉಪಯುಕ್ತ ಅದು. ಹ್ಞೂ ಅದು ಮೂರು ದಿವಸ ತಗೊಬಿಟ್ರು ಸಾಕು.
ಅಲ್ಲ, ಯಾವ ಥರ ಕ್ರಮಬದ್ಧವಾಗಿ ತಗೊಳತ್ತೆ ಇದನ್ನ ಹೇಳಿ.
ಕ್ರಮಬದ್ಧವಾಗಿ ಅಂದರೆ ಅದನ್ನು ಖಾಲಿ ಹೊಟ್ಟೆಲಿ ತಗೋಬೇಕು. ಇದನ್ನು ಅಗದು ತಿಂದು ಮೂಲಂಗಿ ರಸ ಕುಡಿಬೇಕು ಒಂದು ಮೂರು ಇಂಚಿನ ಲೋಟದಲ್ಲಿ. ಮೂರು ದಿನ ಕುಡಿದ್ರೆ ಅವರು ಎಂಥ four M M seven M M ಎಲ್ಲ ಕರಗೋಗುತ್ತೆ. ಬಾಳೆ ಕಡಿದು ವೇಸ್ಟ್ ಮಾಡಲ್ಲ. ಇದನ್ನು ಇದು ಮಾಡಿ ಇದರಲ್ಲಿ ಒಂದು ರಸ ಬರ್ತದೆ. ಆ ರಸನ ನಮ್ಮ ಎಲ್ಲ ಹುಡುಗರಿಗೂ ಒಂದೊಂದು ಲೋಟ ಕೊಡ್ತೀವಿ.
ಈಗ ಆಲ್ರೆಡಿ ಬಂದದ,
ಇದು ಮುಗ್ದಿರಬೇಕು,
ಮುಗಿದು ಹೋಗಿದೆ.
ಎರಡು ದಿನ ಆಯಿತು. ಇದು ಈಗ ಇವತ್ತು ಕಡ್ದಿದ್ದೀವಿ, ಮಾಡ್ತೀವಿ. ಟೂ ಡೇಸ್ ಬರ್ತದೆ.
ಹ್ಞೂ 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 ಹ್ಞೂ
ಕೇರಳದಲ್ಲಿ ನೋಡಿ ಒಬ್ಬರಿಗೂ ಕಿಡ್ನಿ ಕಿಡ್ನಿ ಸ್ಟೋನೇ ಬರಲ್ವಂತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೌದು, ಅದನ್ನು ಸೆಂಟ್ರಲ್ ಐತಲ್ಲ ಸರ್, ಸಾಂಬಾರು ಮಾಡ್ತಿದ್ದೇವೆ ನೋಡಿ, ದಿಂಡು.
ಹೌದು, ದಿಂಡು.
ಆ ದಿಂಡನ್ನು ಇಲ್ಲಿ ಓಪನ್ ಮಾಡಬೇಕು.
ಹ್ಮ್
ಓಪನ್ ಮಾಡಿ ಕಟ್ಬಿಟ್ರೆ ಬೆಳಗ್ಗೆ ಹೊತ್ತಿಗೆ ಕನಿಷ್ಠ ಐದು ಲೋಟನಾರು ಬರ್ತದೆ, ಐದು ಲೋಟ ಬರ್ತದೆ.
ಕಲೆಕ್ಟ್ ಆಗಿರುತ್ತೆ.
ಮತ್ತು ನಾನು ಇಪ್ಪತ್ತೈದು ಎಕರೆನಲ್ಲಿ ಗಿಡ ಬೆಳೆಸಿದ್ದೀನಿ ಊರಿನಲ್ಲಿ. ಹೆಬ್ಬೇವು, ಸಿಲ್ವರು ಆ್ಯಂಡ್ ನೀಲಗಿರಿ, ತೇಗ. ಐದು ಎಕರೆಯಲ್ಲಿ ತೇಗದ ಗಿಡ ಇವೆ, ಇಪ್ಪತ್ತು ಇಪ್ಪತ್ತೈದು ವರ್ಷದವು. ಹಾಂ, ಅದರ ಜೊತೆ ಪ್ಯಾಡಿ ನಾವೇ ಸ್ವಂತ ಮಾಡಿ ಬೆಳಿತೀವಿ. ಎಕರೆಗೆ ಮೂವತ್ತು ಕ್ವಿಂಟಾಲ್ ಬೆಳಿತೀವಿ. ಹಾಂ, ಯಾವುದು ಸಣ್ಣದು, ದಪ್ಪದಲ್ಲ ಭತ್ತ. ಇಪ್ಪತ್ತೊಂಬತ್ತು ಮೂವತ್ತು ಕ್ವಿಂಟಾಲ ಒಂದು ಎಕರೆಗೆ ಬೆಳಿತೀವಿ.
ತುಂಬ ಖುಷಿಯಾಗಿದೆ ಏನಂತಂದ್ರೆ, ಈ ಥರ ಒಂದು ಸಾಮಿಲ್ಲು ರೈಸ್ ಮಿಲ್ ಇಟ್ಕೊಂಡು ಪಕ್ಕದಲ್ಲಿರೋ ಒಂದು ಸಣ್ಣ ಜಾಗದಲ್ಲಿ ಇಷ್ಟೆಲ್ಲ ನೀವು ಗಿಡಗಳು ಬೆಳ್ಕೊಂಡಿದ್ದೀರಾ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಮನೆಗೆ ಏನು ಬೇಕೋ ಅದ್ರ ಬಳಕೆಗೆ ನೀವು ಬೆಳೀತಾ ಇದ್ದೀರಾ.
ಮನೆಗೆ ಏನು ಬಳಕೆ ಆಗುತ್ತೆ.
ನಮ್ಮ ವೀಕ್ಷಕರು ಇದನ್ನು ಗಮನಿಸಿ, ಸುಮ್ಮ ಜಾಗ ಇರ್ತದೆ, ಆ ಜಾಗನ ವೇಸ್ಟಾಗಿ ಬಿಡ್ಕೊಳ್ಳದೆ ಈ ಥರ ಮಾಡಬೇಕು ಅನ್ನೋ ದೃಷ್ಟಿಗೋಸ್ಕರ ನಾವು ಇದು ವಿಡಿಯೋ ಮಾಡ್ತಾ ಇರೋವಂಥದ್ದು. ನಿಮಗೂ ತುಂಬ ಖುಷಿ ಆಯಿತು, ಅಭಿನಂದನೆಗಳು ನಿಮಗೆ.
Thank you thank you sir, thank you.
Thank you Siddalingaiah sir, ನಿಮಗೂ thank you sir, ನಮ್ಮ ಪರಿಚಯ ಮಾಡಿಕೊಟ್ಟಿದ್ದು ತುಂಬ ಖುಷಿ ಆಯಿತು.